ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಣ್ಣು ಮಾಲಿನ್ಯ ಅಥವಾ ಸಾಯಿಲ್ ಪಲ್ಯೂಷನ್ ಬಗ್ಗೆ ಒಂದು ಪ್ರಬಂಧವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊಟ್ಟ ಮೊದಲಿಗೆ ಪೀಠಿಕೆ ನೋಡೋಣ. ಮಣ್ಣು ಮಾಲಿನ್ಯವು ಇತ್ತೀಚೆಗೆ ಬಹುಮಟ್ಟಿಗೆ ತನ್ನ ಮಿತಿಯನ್ನು ಮೀರಿ ಮಲಿನಗೊಂಡಿದೆ. ಯಾವೆಲ್ಲ ಕಾರಣಗಳಿಂದ ಮಣ್ಣು ಮಾಲಿನ್ಯ ಉಂಟಾಗಿದೆ, ಅದರ ಪರಿ ಪರಿಣಾಮಗಳು ಯಾವ ರೀತಿ ಉದ್ಭವಿಸ್ತಾ ಇದೆ, ಅದನ್ನು ಯಾವ ರೀತಿ ತಡೆಗಟ್ಟಬೇಕು, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋ ಫುಲ್ ನೋಡಿ. ಮಣ್ಣು ಅತ್ಯಗತ್ಯ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಒಂದಾಗಿದೆ. ಇದು ಆಹಾರ ಉತ್ಪಾದನೆಯ ಆಧಾರವಾಗಿದೆ. ವಿವಿಧ ಸಸ್ಯ ಮತ್ತು ಪ್ರಾಣಿಗಳ ಜೀವನವನ್ನು ಬೆಂಬಲಿಸುತ್ತದೆ. ಮಣ್ಣಿನ ಮಾಲಿನ್ಯವು ಸಾಮಾನ್ಯವಾಗಿ ಒಂದು ಸ್ಥಳದಲ್ಲಿ ನೈಸರ್ಗಿಕವಾಗಿ ಕಂಡುಬರದ ಪದಾರ್ಥಗಳೊಂದಿಗೆ ಮಣ್ಣಿನ ಮಾಲಿನ್ಯವಾಗಿದೆ. ಜಮೀನುಗಳಿಂದ ರಸಗೊಬ್ಬರಗಳು ಮತ್ತು ಕೀಟನಾಶಕಗಳು, ಕೊಳೆಯನ್ನು ತ್ಯಜಿಸುವ ನಿರ್ಮಾಣ ಸ್ಥಳಗಳು ಮತ್ತು ಮನೆಯ ರಾಸಾಯನಿಕಗಳ ಅಸಮರ್ಪಕ ವಿಲೇವಾರಿ ಮುಂತಾದ ಅನೇಕ ಅಂಶಗಳಿಂದ ಮಣ್ಣಿನ ಮಾಲಿನ್ಯವು ಉಂಟಾಗಬಹುದು. ಅಂತಂದರೆ ನೈಸರ್ಗಿಕವಾಗಿ ಕಂಡುಬರುವಂತಹ ಪದಾರ್ಥಗಳು ಪದಾರ್ಥಗಳಿಂದ ಮಣ್ಣು ಮಲಿನಗೊಳ್ತಾ ಇದೆ. ಜಮೀನುಗಳಿಂದ ಬಿಡುಗಡೆಯಾಗ್ತ ಯಾಗ್ತಕ್ಕಂಥ ರಸಗೊಬ್ಬರಗಳು ಮತ್ತು ಕೀಟನಾಶಕಗಳು, ಕೊಳೆಯನ್ನು ತ್ಯಜಿಸುವ ನಿರ್ಮಾಣ ಸ್ಥಳಗಳು ಮತ್ತು ರಾಸಾಯನಿಕಗಳ ಅಸಮರ್ ಅಸಮರ್ಪಕ ವಿಲೇವಾರಿ ಇತ್ಯಾದಿಗಳ ಕಾರಣಗಳಿಂದ ಮಣ್ಣು ಮಲಿನಗೊಳ್ತಾ ಇದೆ. ಮಣ್ಣಿನ ಮಾಲಿನ್ಯವು ರಾಸಾಯನಿಕಗಳು ಅಥವಾ ಲೋಹಗಳು, ಇತರ ಹಾನಿಕಾರಕ ಪದಾರ್ಥಗಳೊಂದಿಗೆ ಮಣ್ಣಿನ ಮಾಲಿನ್ಯವಾಗಿದೆ. ಈ ವಸ್ತುಗಳು ಕೈಗಾರಿಕಾ ತ್ಯಾಜ್ಯಗಳು, ಒಳಚರಂಡಿ ವಿಲೇವಾರಿ ಮತ್ತು ಕೀಟನಾಶಕಗಳಂತಹ ವಿವಿಧ ಮೂಲಗಳಿಂದ ಬರಬಹುದು. ಈ ವಸ್ತುಗಳು ಮಣ್ಣಿನಲ್ಲಿರುವ ಮಾನವರು ಮತ್ತು ಇತರ ಜೀವಿಗಳ ಸಾವಿಗೆ ಕಾರಣವಾಗಬಹುದು. ನೀರಿನ ಮೂಲಗಳನ್ನು ಕಲುಷಿತಗೊಳಿಸುತ್ತದೆ. ಇದಲ್ಲದೆ ಮಣ್ಣಿನ ಮಾಲಿನ್ಯವು ಅಂತರ್ಜಲ ಮಾಲಿನ್ಯವನ್ನು ಸಹ ಉಂಟು ಮಾಡುತ್ತದೆ. ಜನರು ಮೊದಲು ಕುದಿಸದೆ ಕುಡಿಯಲು ಅಪಾಯಕಾರಿ, ಏಕೆಂದರೆ ಇದು ಬ್ಯಾಕ್ಟೀರಿಯಾವನ್ನು ಹೊಂದಿರುತ್ತದೆ. ಅಂದರೆ ಮಣ್ಣಿನ ಮಾಲಿನ್ಯವು ಅನೇಕ ರಾಸಾಯನಿಕಗಳು, ಲೋಹಗಳು ಇತ್ಯಾದಿ ಹಾನಿಕಾರಕ ಪದಾರ್ಥಗಳಿಂದ ಮಲಿನಗೊಳ್ತಾ ಇದೆ. ಏಕೆಂದರೆ ಕೈಗಾರಿಕೆಗಳು ಬಿಡುಗಡೆ ಮಾಡ್ತಕ್ಕಂಥ ತ್ಯಾಜ್ಯಗಳು ಇದು ನದಿಗಳು ಅಥವಾ ತೊರೆಗಳಿಗೆ ಅದು ಬಿಡ್ತಾ ಇದೆ. ಹಾಗೂ ಒಳಚರಂಡಿ ಸರಿಯಾಗಿ ವಿಲೇವಾರಿ ಮಾಡದೇ ಇರುವಂತಹ ಸಂದರ್ಭಗಳಲ್ಲಿ ಅವು ಸಹ ಮಣ್ಣಿಗೆ ಸೇರಿಕೊಳ್ತಾ ಇದೆ. ಇವು ಮಾನವ ಮತ್ತು ಜೀವಿಗಳ ಸಾವಿಗೂ ಸಹ ಕಾರಣವಾಗುತ್ತೆ. ಈ ಮಣ್ಣು ತಾನೂ ಕಲುಷಿತಗೊಳ್ಳುವುದಷ್ಟೇ ಅಲ್ಲದೆ ಅಂತರ್ಜಲ ಕಲುಷಿತಗೊಳ್ಳುವುದಕ್ಕೂ ಸಹ ಕಾರಣವಾಗುತ್ತೆ. ಏಕೆಂದರೆ ಮಣ್ಣು ಮಣ್ಣು ಎಷ್ಟು ಬೇಕೋ ಅಷ್ಟನ್ನೇ ಸಹ ತನ್ನ ಒಡಲಿಗೆ ಸೇರಿಸ್ಕೊಳ್ಳೋದು, ಉಳಿದಂಥ ಅಂಶವನ್ನು ಅದು ಹೊರಗಡೆ ಬಿಡುತ್ತೆ. ಅದು ನೀರು, ಗಾಳಿ, ಅಂತರ್ಜಲ ಅಂತರ್ಜಲ ಮಟ್ಟವನ್ನು ಸಹ ಅದು ಕಲುಷಿತಗೊಳ್ಳೋದಕ್ಕೆ ಕಾರಣವಾಗುತ್ತೆ.
ನಾವು ನೀರನ್ನು ಕುದಿಸಿ ಕುಡಿಯದೇ ಹೋದಂತಹ ಸಂದರ್ಭದಲ್ಲಿ ಅದು ನಮ್ಮ ಜೀವಕ್ಕೂ ಸಹ ಅಪಾಯಕಾರಿ. ಏಕೆಂದರೆ ಆ ನೀರಲ್ಲಿ ಅತ್ಯುತ್ತಮ ವಿಷ ಬ್ಯಾಕ್ಟೀರಿಯಾವು ಸಹ ಹೊಂದಿರುತ್ತದೆ. ಈಗ ವಿವರಣೆ ನೋಡೋಣ. ಮಣ್ಣಿನ ವಿಷಕಾರಿ ರಾಸಾಯನಿಕಗಳು ಮತ್ತು ಮಾಲಿನ್ಯಕಾರಕಗಳಿಂದ ಸಮೃದ್ಧ ಸಾಂದ್ರತೆಗಳಲ್ಲಿ ಕಲುಷಿತಗೊಳ್ಳುವ ಪ್ರಕ್ರಿಯೆಯನ್ನು ಮಣ್ಣಿನ ಮಾಲಿನ್ಯ ಎನ್ನುವರು. ಈಗ ಮಣ್ಣಿನ ಮಾಲಿನ್ಯ ಅರ್ಥ ಏನು ಅಂತಾದರೆ, ಮಣ್ಣು ವಿಷಕಾರಿ ರಾಸಾಯನಿಕಗಳು ಮತ್ತು ಮಾಲಿನ್ಯಕಾರಕಗಳಿಂದ ಅಂದರೆ ಅತಿ ಹೆಚ್ಚು ವಿಷಕಾರಿಯಾಗುವಂಥ ವಿಷ ವಿಷಕಾರಿಯಾಗುವಂಥ ಸಂದರ್ಭದಲ್ಲಿ ಅದು ಕಲುಷಿತಗೊಳ್ಳುವ ಪ್ರಕ್ರಿಯೆ, ಅದನ್ನು ಮಣ್ಣಿನ ಮಾಲಿನ್ಯ ಅಂತ ಕರೀತಾರೆ. ಲೋಹ ಲವಣಗಳು ಸೂಕ್ಷ್ಮ ಜೀವಿಯ ಚಟುವಟಿಕೆಯ ಮೂಲಕ ರೂಪುಗೊಳ್ಳುತ್ತವೆ. ಸಾವಯವ ಸಂಯುಕ್ತಗಳು ಮತ್ತು ಜೀವಿಗಳ ವಿಭಜನೆಯು ಮಣ್ಣಿನ ಮೇಲ್ಮೈ ಪದರವನ್ನು ತೊಂದರೆಗೊಳಿಸುತ್ತದೆ. ಇದು ನಿಧಾನವಾಗಿ ಅಂತರ್ಜಲವನ್ನು ಪ್ರವೇಶಿಸುತ್ತದೆ ಮತ್ತು ನಂತರ ಜಲಮೂಲಗಳಿಗೆ ಸೇರುತ್ತದೆ. ಮಾನವರು ಕೀಟನಾಶಕಗಳು ಮತ್ತು ಕೀಟನಾಶಕಗಳೊಂದಿಗೆ ಬೆಳೆಯನ್ನು ಮುತ್ತಿಕೊಳ್ಳುತ್ತದೆ ಮತ್ತು ಕೈಗಾರಿಕಾ ಭೂಮಿ ವಿಕಿರಣಶೀಲ ವಸ್ತುಗಳನ್ನು ಉತ್ಪಾದಿಸುತ್ತದೆ. ಇದರಿಂದಾಗಿ ಮಣ್ಣು ಕಲುಷಿತಗೊಳ್ಳುತ್ತದೆ. ಅಂದರೆ ಮಣ್ಣು ದಿನ ಕಳೆದಂತೆ ತಾನೂ ಮಲಿನಗೊಳ್ಳುವುದಲ್ಲದೆ ಅಂತರ್ಜಲ ಮೂಲಕ ಅದು ತನ್ನ ಪ್ರವೇಶಗಾಲನ ಇಟ್ಟಿರುತ್ತೆ. ಇದು ಜಲಮೂಲಗಳಿಗೂ ಸೇರುತ್ತೆ. ಮಾನವರ ಅತಿ ಹೆಚ್ಚು ಕೀಟನಾಶಕಗಳು ಮತ್ತು ಕ್ರಿಮಿನಾಶಕಗಳನ್ನು ಬಳಸೋದರಿಂದ ಅದು ಬೆಳೆಗಳಿಗೂ ಸಹ ತನ್ನ ಪ್ರಭಾವವನ್ನು ಬೀರುತ್ತೆ. ಕೈಗಾರಿಕಾ ಭೂಮಿ ವಿಕಿರಣಶೀಲ ವಸ್ತುಗಳನ್ನು ಉತ್ಪಾದನೆ ಮಾಡ್ತಾ ಇರುತ್ತೆ. ಅದು ಬಿಡುಗಡೆ ಮಾಡುವಂಥ ತ್ಯಾಜ್ಯದಿಂದ ಸಹ ಮಣ್ಣು ಕಲುಷಿತಗೊಳ್ಳುತ್ತದೆ. ಅತಿ ಹೆಚ್ಚು ಮೂಲ ಕಾರಣ ಮಣ್ಣು ಮಲಿನಗೊಳ್ಳುವುದಕ್ಕೆ ಕೃಷಿ ಮತ್ತು ಭೂಮಿ ಚಟು ಕೃಷಿ ಮತ್ತು ಕೈಗಾರಿಕಾ ಚಟುವಟಿಕೆಗಳು. ಹೀಗಾಗಿ ಇವೆರಡರಿಂದ ಅತಿ ಹೆಚ್ಚು ಮಣ್ಣು ಮಲಿನಗೊಳ್ತಾ ಇದೆ. ಈಗ ಮಣ್ಣಿನ ಮಾಲಿನ್ಯದ ಕಾರಣಗಳು ಯಾವ್ಯಾವು ಅಂತ ನೋಡೋಣ. ಮಣ್ಣಿನ ಮಾಲಿನ್ಯವು ವಿವಿಧ ಮೂಲಗಳಿಂದ ಸಂಭವಿಸಬಹುದು, ಆದರೆ ಸಾಮಾನ್ಯ ಮೂಲಗಳು ಕೃಷಿ ಮತ್ತು ಕೈಗಾರಿಕಾ ಚಟುವಟಿಕೆಗಳಾಗಿವೆ. ಕೀಟನಾಶಕಗಳು ಮತ್ತು ರಸಗೊಬ್ಬರಗಳ ಅಸಮರ್ಪಕ ಸಂಗ್ರಹಣೆ ಮತ್ತು ವಿಲೇವಾರಿ ಮತ್ತು ಉತ್ಪಾದನಾ ಪ್ರಕ್ರಿಯೆಗಳಿಗೆ ಹಾನಿಕಾರಕ ರಾಸಾಯನಿಕ ಬಳಕೆಯನ್ನು ಹೊಂದಿದೆ. ಇದು ಆಹಾರ ಉತ್ಪಾದನೆಯ ಕೊರತೆಗೆ ಕಾರಣವಾಗುತ್ತದೆ. ಅತಿ ಹೆಚ್ಚು ಮಣ್ಣಿನ ಮಾಲಿನ್ಯಕ್ಕೆ ಕಾರಣವಾಗುವಂತಹ ಸಾಮಾನ್ಯ ಮೂಲಗಳು ಕೃಷಿ ಮತ್ತು ಕೈಗಾರಿಕಾ ಚಟುವಟಿಕೆಗಳು. ಕೃಷಿ ಭೂಮಿಯು ಬಳಸ್ತಕ್ಕಂಥ ಕೀಟನಾಶಕ, ರಾಸಾಯನಿಕ ಗೊಬ್ಬರಗಳು, ಅದರ ಅಸಮರ್ಪಕ ವಿಲೇವಾರಿ ಮತ್ತು ಸಂಗ್ರಹಣೆ ಇತ್ಯಾದಿ ಉತ್ಪಾದನಾ ಬೆಳೆಗಳಿಗೆ ಹಾನಿಕಾರಕವಾಗುತ್ತೆ. ಆಹಾರ ಉತ್ಪಾದನೆಯ ಕೊರತೆಗೂ ಸಹ ಇದು ಕಾರಣವಾಗುತ್ತೆ. ನ ತ್ಯಾಜ್ಯ ವಿಲೇವಾರಿ ಸ್ಥಳಗಳು, ಕಾರ್ಖಾನೆಗಳು, ನದಿಗಳು, ತೊರೆಗಳ ಸಮೀಪದಲ್ಲಿ ಮಣ್ಣಿನ ಮಾಲಿನ್ಯವು ಉಂಟು ಮಾಡುತ್ತದೆ. ಏಕೆಂದರೆ ಅವುಗಳು ಮಾಲಿನ್ಯಕಾರಕಗಳನ್ನು ಮೇಲ್ಮೈ ನೀರಿನಲ್ಲಿ ಬಿಡುಗಡೆ ಮಾಡುವುದರಿಂದ ಜಲ ಮಾಲಿನ್ಯಕ್ಕೆ ಕಾರಣವಾಗುತ್ತದೆ. ಈಗ ಕೈಗಾರಿಕೆಗಳು ಬಿಡುಗಡೆಗೊಳಿಸುವಂತಹ ತ್ಯಾಜ್ಯಗಳನ್ನು ನಾವು ಎಲ್ಲಿಗೆ ಬಿಡ್ತವೆ? ಸಮೀಪದಲ್ಲಿರುವಂಥ ತೊರೆಗಳಿಗೆ, ನದಿಗಳಿಗೆ, ಕೆರೆಗಳಿಗೆ ವಿಲೇವಾರಿ ಮಾಡುತ್ತೆ. ಆಗ ಅಲ್ಲಿ ಬಿಡುಗಡೆಗೊಂಡಂತಹ ತ್ಯಾಜ್ಯಗಳು ನೀರಿನ ಮೇಲ್ಮೈ ಪದರವನ್ನು ಕಲುಷಿತಗೊಳಿಸುತ್ತದೆ. ಹೀಗಾಗಿ ಜಲಮಾಲಿನ್ಯಕ್ಕೆ ಕಾರಣವಾಗುತ್ತೆ. ಆ ನೀರನ್ನು ಸೇವನೆ ಮಾಡಿದಂಥ ಪಶು ಪ್ರಾಣಿಗಳು, ಮನುಷ್ಯರು ಸಹ ತನ್ನ ಜೀವಕ್ಕೆ ಅನೇಕ ರೋಗಗಳನ್ನು ತಂದ್ಕೋತಾರೆ. ಇನ್ನು ಮೂರನೇದು ಕಸವನ್ನು ಎಸೆಯುವುದು. ಮನೆಯ ಕಸದಿಂದ ಹಿಡಿದು ಕೈಗಾರಿಕಾ ಮತ್ತು ವೈದ್ಯಕೀಯ ತ್ಯಾಜ್ಯ ಒಳಗೊಂಡಿರುತ್ತದೆ. ಈ ವಸ್ತುಗಳಲ್ಲಿನ ವಿಷಗಳು ಮಣ್ಣಿನಲ್ಲಿ ಸೋರಿ ಮಣ್ಣಿನಲ್ಲಿ ಸೋರಿಕೆಯಾಗಬಹುದು ಮತ್ತು ಅದನ್ನು ಕಲುಷಿತಗೊಳಿಸಬಹುದು. ಇದರರ್ಥ ಆ ಮಣ್ಣಿನಲ್ಲಿ ಬೆಳೆದ ಯಾವುದೇ ಸಸ್ಯಗಳು ಸಹ ಮಲಿನಗೊಳ್ಳುತ್ತದೆ. ಕೆಲವು ರಾಸಾಯನಿಕಗಳು ಕ್ಯಾನ್ಸರ್ಗೂ ಕಾರಣವಾಗುತ್ತದೆ. ಲೋಹದ ಕರಗುವಿಕೆ, ವಿಷಕಾರಿ ತ್ಯಾಜ್ಯದಿಂದ ಮಣ್ಣಿನ ಗುಣಮಟ್ಟವು ಕಡಿಮೆಯಾಗುತ್ತದೆ. ಬಹುಮುಖ್ಯ ಕಾರಣ ಇದು ಒಂದು ಆಗುತ್ತೆ. ಕಸವನ್ನು ನಾವು ಎಲ್ಲೆಂದರಲ್ಲಿ ಎಸೀತಾ ಇರ್ತೀರಿ. ಮನೆಯಿಂದ ಹಿಡಿದು ಕೈಗಾರಿಕೆ ಹಾಗೂ ವೈದ್ಯಕೀಯ, ಅಲ್ಲಿ ವೈದ್ಯಕೀಯ ರಂಗಕ್ಕೂ ಸಹ ಇದು ಸೀಮಿತಗೊಂಡಿದೆ. ಮಣ್ಣು ಕೈಗಾರಿಕಾ ಮತ್ತು ವೈದ್ಯಕೀಯ ತ್ಯಾಜ್ಯಗಳು ಬಹುಮಟ್ಟಿಗೆ ತನ್ನ ಪ್ರಭಾವವನ್ನು ಬೀರ್ತವೆ. ಮನೆ ಕಸದಕ್ಕಿಂತ ಇವೆರಡೂ ಸಹ ಬಹುಮುಖ್ಯ ಪ್ರಭಾವವನ್ನು ಬೀರುವಲ್ಲಿ ತನ್ನ ಪಾತ್ರ ನಿರ್ವಹಿಸ್ತಾ ಇದ್ದಾವೆ. ಆ ಆ ವಿಲೇವಾರಿಗೊಂಡಂತಹ, ಆ ಭೂಮಿಗೆ ಸೇರ್ಪಡೆಗೊಂಡಂತಹ ತ್ಯಾಜ್ಯಗಳು ಆ ಮಣ್ಣಿನಲ್ಲಿ ಬೆಳೆದ ಯಾವುದೇ ಸಸ್ಯಗಳು ಸಹ ಹಾನಿಕಾರಕ ಹಾಗೂ ಆ ಸಸ್ಯಗಳನ್ನ ಬೆಳೆಸೋದಕ್ಕೂ ಸಹ ತುಂಬ ಕಷ್ಟ. ಇದರಿಂದ ಕ್ಯಾನ್ಸರ್, ಕೆಲವು ರಾಸಾಯನಿಕಗಳು ಕ್ಯಾನ್ಸರ್ಗೂ ಸಹ ಕಾರಣವಾಗುತ್ತೆ. ಲೋಹ ಕರಗುವಿಕೆ ಮಣ್ಣಿನ ಗುಣಮಟ್ಟವನ್ನು ಸಹ ಕಡಿಮೆ ಮಾಡುತ್ತೆ. ಈ ವಿಷಕಾರಿ ಅಂಶಗಳು ದಿನ ಕಳೆದಂತೆ ಭೂಮಿಗೆ ಸೇರ್ತಾ ಸೇರ್ತಾ ಹೋಗುತ್ತಂತೆ ಆ ಮಣ್ಣಿನಲ್ಲಿರುವ ಉತ್ತಮ ಸಾರಗಳು ಸಹ ನಶಿಸಿ ಹೋಗುತ್ತೆ. ಆ ಮಣ್ಣಿಂದ ನಮಗೆ ದೊರೆತಕ್ಕಂಥ ಉತ್ತಮ ಫಲಗಳು ಕಡಿಮೆ ಆಗುತ್ತೆ. ಇನ್ನು ಈ ಮಣ್ಣು ಮಾಲಿನ್ಯ ಉಂಟು ಮಾಡತಕ್ಕಂಥ ಪರಿಣಾಮಗಳು. ಮಣ್ಣಿನ ಮಾಲಿನ್ಯದ ಒಂದು ಋಣಾತ್ಮಕ ಪರಿಣಾಮವೆಂದರೆ ಮಣ್ಣು ಕಲುಷಿತವಾಗಿರುವ ಪ್ರದೇಶಗಳಲ್ಲಿ ಸಸ್ಯಗಳನ್ನು ಬೆಳೆಸುವುದು ಸವಾಲಾಗಿದೆ. ಇದೊಂದು ಬಹುಮುಖ್ಯ ಪರಿಣಾಮ ಆಗಿದೆ. ಯಾ ಯಾವ ಮಣ್ಣು ಯಾವ ಜಾಗದಲ್ಲಿ ಆ ಮಣ್ಣು ಕಲುಷಿತಗೊಂಡಿದೆ ಆ ಪ್ರದೇಶಗಳಲ್ಲಿ ಯಾವುದೇ ಒಂದು ಸಸ್ಯಗಳನ್ನು ಸಹ ಬೆಳೆಸುವುದು ನಿಜಕ್ಕೂ ಸವಾಲಾಗಿದೆ. ಕೀಟನಾಶಕಗಳು ಮತ್ತು ಭಾರಲೋಹಗಳಂತಹ ಮಾಲಿನ್ಯಕಾರಕಗಳನ್ನು ಹೀರಿಕೊಳ್ಳುವ ಸ ಅಂಶವಾಗಿ ಮಣ್ಣು ಕಾರ್ಯನಿರ್ವಹಿಸುತ್ತದೆ. ಮಣ್ಣು ಈ ಪದಾರ್ಥಗಳ ಸೀಮಿತ ಪ್ರಮಾಣವನ್ನು ಮಾತ್ರ ತೆಗೆದುಕೊಳ್ಳಬಹುದು. ಆ ಸಮಯದಲ್ಲಿ ಅವು ಇನ್ನು ಮುಂದೆ ನೆಲಕ್ಕೆ ಹೀರಲ್ಪಡುವುದಿಲ್ಲ ಮತ್ತು ವಾತಾವರಣದಲ್ಲಿ ನಿರ್ಮಿಸಲು ಪ್ರಾರಂಭಿಸುತ್ತವೆ. ಇದು ಅಂತಿಮವಾಗಿ ಗಾಳಿ, ನೀರು ಮತ್ತು ಆಹಾರ ಸರಬರಾಜುಗಳ ಮಾಲಿನ್ಯಕ್ಕೆ ಕಾರಣವಾಗುತ್ತದೆ.
ದಿನ ಕಳೆದಂತೆ ಏನಾಗುತ್ತೆ, ಕೀಟನಾಶಕಗಳು ಮತ್ತು ಇತ್ಯಾದಿ ಲೋಹಗಳು ಮಾಲಿನ್ಯಕಾರಕಗಳನ್ನು ಹೀರ್ಕೊಳ್ಳುವಂತಹ ಕೆಲಸವನ್ನು ಮಣ್ಣು ಮಾಡ್ತಾ ಇರುತ್ತೆ. ದಿನ ಕಳೆದಂತೆ ಆ ಮಣ್ಣು ಎಷ್ಟು ಎಷ್ಟಾಗುತ್ತೋ ಅಷ್ಟು ಮಾತ್ರ ಹೀರಿಕೊಂಡು ಮಿಕ್ಕ ಮಿಕ್ಕಂಥದ್ದನ್ನು ಹೀರಿಕೊಳ್ಳದೆ ಹಾಗೆ ಬಿಟ್ಬಿಡುತ್ತೆ. ಆ ಉಳಿದಂತಹ ಉಳಿದಂಥ ತ್ಯಾಜ್ಯ, ಉಳಿದಂತಹ ರಾಸಾಯನಿಕಗಳು ಏನಾಗುತ್ತೆ, ಇತರ ಮೇಲ್ಮೈ ಅಂಶಗಳಿಗೆ ತನ್ನ ಪ್ರಭಾವವನ್ನು ಬೀರೋದು. ಇತರ ಮೇಲ್ಮೈ ಅಂಶಗಳು ಅಂದರೆ ಗಾಳಿ, ನೀರು ಇತ್ಯಾದಿ ಆಹಾರಗಳ ಮೇಲೆ ತನ್ನ ಪ್ರಭಾವವನ್ನು ಬೀರೋದಕ್ಕೆ ಶುರು ಮಾಡುತ್ತೆ. ಅಂತಿಮವಾಗಿ ಇದು ಮನುಷ್ಯ ಹಾಗೂ ಜೀವಿಗಳ ಪ್ರಾಣಕ್ಕೆ ಪರಿಣಾಮವನ್ನು ಬೀರುತ್ತೆ. ಮಾ ಇನ್ನು ಮಣ್ಣಿನ ಮಾಲಿನ್ಯವನ್ನು ತಡೆ ತಡೆಗಟ್ಟುವ ಕ್ರಮಗಳು ಯಾವ್ಯಾವುದು ಅಂತಾದರೆ, ಕೀಟನಾಶಕಗಳು ಮತ್ತು ಸಸ್ಯನಾಶಕಗಳನ್ನು ಬಳಸುವುದನ್ನು ನಿಲ್ಲಿಸುವುದು, ನಿಮ್ಮ ಸಸ್ಯಗಳನ್ನು ನೋಡಿಕೊಳ್ಳುವುದು, ಸಾವಯವ ಗೊಬ್ಬರಗಳನ್ನು ಬಳಸುವುದು ಬಹುಮುಖ್ಯವಾದಂಥ ಅಂಶ ಆಗಿದೆ ಇದು. ಯಾವಾಗ ನಾವು ರಾಸಾಯನಿಕ ಗೊಬ್ಬರಗಳು ಹಾಗೂ ಕೀಟನಾಶಕ ಕಳೆನಾಶಕಗಳನ್ನು ಅತಿ ಹೆಚ್ಚು ಭೂಮಿಗೆ ಸಿಂಪಡಿಸ್ತಾ ಹೋದಂತೆ ಮಣ್ಣು ಅದನ್ನು ಹೀರ್ಕೊಳ್ಳುತ್ತಾ ಹೋದಂತೆ ಮಣ್ಣಿನ ಗುಣಮಟ್ಟ ಕಡಿಮೆ ಆಗುತ್ತೆ ಹಾಗೂ ಅದರಿಂದ ಬಂದಂತಹ ಬೆಳೆಗಳು ಸಹ ಮನುಷ್ಯನ ಆರೋಗ್ಯಕ್ಕೆ ಹಾನಿಕರ ಪರಿಣಾಮವನ್ನು ಉಂಟು ಮಾಡುತ್ತೆ. ಹೀಗಾಗಿ ಅದರ ಬದಲು ನೈಸರ್ಗಿಕವಾಗಿ ದೊರೆ ದೊರೆಯತಕ್ಕಂಥ ಸಾವಯವ ಗೊಬ್ಬರಗಳನ್ನು, ಕೊಟ್ಟಿಗೆ ಗೊಬ್ಬರ ಆಗ್ಬೋದು, ಇತ್ಯಾದಿ ಗೊಬ್ಬರಗಳನ್ನು ಬಳಸುವಂಥ ಬಳಸೋದಕ್ಕೆ ಪ್ರಾರಂಭ ಮಾಡಿದ್ಮೇಲೆ ದಿನ ದಿನ ಕಳೆದಂತೆ ಮಣ್ಣು ಮಾಲಿನ್ಯವೂ ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಉದ್ಯಾನವನದಲ್ಲಿ ಕಸ ಅಥವಾ ಅಪಾಯ ಅಪಾಯಕಾರಿ ವಸ್ತುಗಳನ್ನು ಹರಡುವುದನ್ನು ತಪ್ಪಿಸುವುದು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಮಿತಿಗೊಳಿಸುವುದು. ಇನ್ನು ಉದ್ಯಾನದಲ್ಲಿ ಉದ್ಯಾನವನದಲ್ಲಿ ಎಲ್ಲಂದರಲ್ಲಿ ಕಸವನ್ನು ಎಸಿತಾ ಇರ್ತಾರೆ ಹಾಗೂ ಉದ್ಯಾನವನಕ್ಕೆ ಬಳಸ್ತಕ್ಕಂತಹ ಅಲ್ಲಿನ ಗಿಡ ಮರಗಳಿಗೆ ಸಿಂಪಡಿಸ್ತಕ್ಕಂಥ ರಾಸಾಯನಿಕ ಗೊಬ್ಬರಗಳು, ಕಳೆ ಕ್ರಿಮಿನಾಶಕಗಳನ್ನು ತಪ್ಪಿಸಿ ಅಲ್ಲಿ ಸಹ ನಾವು ಸಾವಯವ ಗೊಬ್ಬರಗಳು, ಸಾವಯವ ಕಳೆನಾಶಕಗಳು, ಸಾವಯವ ಕ್ರಿಮಿನಾಶಕಗಳನ್ನು ಬಳಸೋದಕ್ಕೆ ಪ್ರಾರಂಭ ಮಾಡಿದ್ರೆ ಮಣ್ಣಿಗೂ ಸಹ ಬಹು ಮಣ್ಣಿಗೂ ಮಣ್ಣಿಗೆ ಉಂಟಾಗು ಉಂಟಾಗುವಂತಹ ಅಪಾಯ ಕಡಿಮೆ ಆಗುತ್ತೆ ಹಾಗೂ ಪರಿಸರ ಪರಿಸರಕ್ಕೂ ಸಹ ಇದರಿಂದ ಉತ್ತಮ ಪರಿಣಾಮ ಉತ್ತಮ ಅಂಶಗಳು ಲಭಿಸ್ತವೆ. ನಗರಗಳ ಒಳಚರಂಡಿ ಮತ್ತು ಕಾರ್ಖಾನೆಯ ತ್ಯಾಜ್ಯವು ಮಣ್ಣನ್ನು ಕಲುಷಿತಗೊಳಿಸಬಹುದು. ಇದನ್ನು ಕಡಿಮೆ ಮಾಡಲು ಎರಡು ಚೇಂಬರ್ ಸೆಪ್ಟಿಕ್ ಟ್ಯಾಂಕನ್ನು ಬಳಸುವುದು ಒಂದು ಉತ್ತಮ ಮಾರ್ಗವಾಗಿದೆ. ಅಂದರೆ ಇತ್ತೀಚೆಗೆ ನಗರಗಳಲ್ಲಿ ಒಳಚರಂಡಿ ಮತ್ತು ಕಾರ್ಖಾನೆಯ ತ್ಯಾಜ್ಯವು ಮಣ್ಣನ್ನು ತುಂಬ ಮಣ್ಣನ್ನು ತುಂಬ ಹಾಳು ಮಾಡ್ತಾ ಇದೆ, ಕಲುಷಿತಗೊಳಿಸ್ತಾ ಇದೆ. ಇದನ್ನು ಕಡಿಮೆ ಮಾಡಲು ಚೇಂಬರ್ ಸೆಪ್ಟಿಕ್ ಟ್ಯಾಂಕನ್ನು ಬಳಸುವುದು ಉತ್ತಮ ಮಾರ್ಗವಾಗಿದೆ. ಚೇಂಬರ್ ಸೆಪ್ಟಿಕ್ ಟ್ಯಾಂಕ್ ಬಳಸೋದ್ರಿಂದ ಇದರಿಂದ ಉಂಟಾಗುವಂತಹ ತುಂಬ ಅಪಾಯಗಳನ್ನು ಕಡಿಮೆ ಮಾಡಬಹುದು. ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿನ ಅನೇಕ ಜನರಿಗೆ ಈ ಸೆಪ್ಟಿಕ್ ಟ್ಯಾಂಕ್ಗಳ ಬಗ್ಗೆ ತಿಳಿದಿಲ್ಲ. ಆದರೆ ಇದು ಮಣ್ಣಿನ ಮಾಲಿನ್ಯವನ್ನು ಪರಿಣಾಮಕಾರಿಯಾಗಿ ಕಡಿಮೆ ಮಾಡುತ್ತದೆ. ಅನೇಕ ಜನರಿಗೆ ಇದ್ರ ಬಗ್ಗೆ ಇನ್ನೂ ಅರಿವು ಮೂಡಿಲ್ಲ. ಇದ್ರ ಬಗ್ಗೆ ಅರಿವು ಮೂಡಿಸುವ ಅರಿವು ಮೂಡಿಸುವಂತಹ ಕೆಲಸ ಆಗಬೇಕು. ಇದು ಒಂದು ಮಣ್ಣಿನ ಮಾಲಿನ್ಯವನ್ನು ತಡೆಗಟ್ಟುವಲ್ಲಿ ಸೆಪ್ಟಿಕ್ ಟ್ಯಾಂಕ್ ಬಹುಮುಖ್ಯ ಕಾರ್ಯವನ್ನು ಮಾಡುತ್ತೆ. ಇಷ್ಟೆಲ್ಲ ಮಣ್ಣಿನ ಮಾಲಿನ್ಯವನ್ನು ತಡೆಗಟ್ಟುವಂತಹ ಕ್ರಮಗಳಾಗಿದೆ. ಇನ್ನು ಉಪಸಂಹಾರ ಉಪಸಂಹಾರ ಏನು ಅಂತ ನೋಡೋದಾದರೆ, ಮಣ್ಣಿನೊಂದಿಗೆ ಪರಿಸರವು ನಾವು ವಾಸಿಸುವ ಜಗತ್ತನ್ನು ಪ್ರತಿನಿಧಿಸುತ್ತದೆ. ಅದನ್ನು ಸಂರಕ್ಷಿಸಲು ಸಾಧ್ಯವಿರುವ ಎಲ್ಲವನ್ನು ಮಾಡುವುದು ಮೂಲಭೂತ ಪ್ರಾಮುಖ್ಯತೆಯಾಗಿದೆ. ಅಲ್ಲದೆ ಭೂಮಿ ಮತ್ತು ಮಣ್ಣಿನ ಪ್ರಸ್ತುತ ಸ್ಥಿತಿಯು ಮಣ್ಣಿನ ಮಾಲಿನ್ಯವನ್ನು ತಡೆಗಟ್ಟಲು ನಾವು ಎಲ್ಲ ಸಣ್ಣ ಮತ್ತು ದೊಡ್ಡ ಕ್ರಮಗಳನ್ನು ಜಾರಿಗೆ ತರಬೇಕು. ರೈತರು ಮತ್ತು ಇತರ ಸ್ಥಳೀಯರಿಗೆ ನೈಸರ್ಗಿಕ ಗೊಬ್ಬರ ಬಳಸುವ ಶಿಕ್ಷಣ ನೀಡುವುದು ಹಾಗೂ ರಾಸಾಯನಿಕಗಳಿಂದ ಉಂಟಾಗುವ ತೊಂದರೆಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸಲು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಅಂದರೆ ಪರಿಸರ ಮಣ್ಣಿನೊಂದಿಗೆ ಪರಿಸರವು ಸಹ ನಾವು ವಾಸಿಸುವ ಈ ಜಗತ್ತಿನಲ್ಲಿ ಬಹುಮುಖ್ಯವಾದ ಪಾತ್ರವನ್ನು ನಿರ್ವಹಿಸುತ್ತದೆ. ಅದನ್ನು ಕಾಪಾಡೋದು, ಸಂರಕ್ಷಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ನಮ್ಮೆಲ್ಲರ ಧರ್ಮವಾಗಿದೆ. ಹೀಗಾಗಿ ಮಣ್ಣನ್ನು ಸಂರಕ್ಷಿಸಬೇಕು ಹಾಗೂ ಪರಿಸರವನ್ನು ಅಪಾಯಕಾರಿ ಅಂಶಗಳಿಂದ ನಾವು ತಡೆಗಟ್ಟುವಂತಹ ಕೆಲಸಕ್ಕೆ ನಾವು ಸಹ ಕೈ ಜೋಡಿಸಬೇಕು. ಭೂಮಿ ಮತ್ತು ಮಣ್ಣು ಇದೆರಡು ಬಹುಮುಖ್ಯವಾದಂಥವು. ಹೀಗಾಗಿ ಆ ಮಣ್ಣನ್ನು ಸಂರಕ್ಷಿಸನೆ ಮಾಡಬೇಕಾದ್ರೆ ನಾವು ಏನೆಲ್ಲ ಕ್ರಮಗಳನ್ನು ತಗೊಳ್ಬೇಕು, ಅದು ಚಿಕ್ಕದಾದರೂ ಆಗಿರಬಹುದು ಅಥವಾ ದೊಡ್ಡದಾದರೂ ಆಗಿರ್ಬೋದು, ಯಾವ ರೀತಿಯಾದರೂ ಸಹ ಆಗಲಿ ಅದನ್ನು ನಾವು ಜಾರಿಗೆ ತರಬೇಕು. ರೈತರು ಮತ್ತು ಅಲ್ಲಿರುವಂಥ ಸ್ಥಳೀಯರಿಗೆ ನೈಸರ್ಗಿಕ ಸ ನೈಸರ್ಗಿಕ ಗೊಬ್ಬರಗಳು ಅಥವಾ ಸಾವಯವ ಗೊಬ್ಬರಗಳನ್ನು ಯಾವ ರೀತಿ ಬಳಸಬೇಕು, ಅದು ಯಾವ ರೀತಿ ಉಪಯೋಗಕಾರಿಯಾಗಿದೆ ಅನ್ನೋದ್ರ ಬಗ್ಗೆ ಅವರಿಗೆ ಅರಿವು ಮೂಡಿಸಬೇಕು. ಹಾಗೂ ರಾಸಾಯನಿಕಗಳಿಂದ ಯಾವೆಲ್ಲ ತೊಂದರೆಗಳು ಉಂಟಾಗ್ತಾ ಇದೆ, ಇತ್ತೀ ಇತ್ತೀಚೆಗೆ ಅತಿ ಹೆಚ್ಚು ರಾಸಾಯನಿಕಗಳ ರಾಸಾಯನಿಕಗಳ ಬಳಕೆಗಳ ಮೇಲೆ ಜನರು ತುಂಬ ಅವಲಂಬನೆಯಾಗಿದ್ದಾರೆ. ಆದರೆ ಅದನ್ನು ಯಾವ ರೀತಿ ನಾವು ನಿಲ್ಲಿಸಬೇಕು ಮತ್ತು ಅದರಿಂದ ಉಂಟಾಗತಕ್ಕಂಥ ತೊಂದರೆಗಳೇನು, ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ಅವರಿಗೆ ಅರಿವು ಮೂಡಿಸುವಂಥ ಕ್ರಮವನ್ನು ಮಾಡಬೇಕು. ಇಷ್ಟೆಲ್ಲ ಮಾಡಿದಾಗ ಮಣ್ಣಿನ ಮಣ್ಣಿನ ಸಾರವನ್ನು ನಾವು ಕಾಪಾಡಬಹುದು, ಮಣ್ಣು ಕಲುಷಿತಗೊಳ್ಳುವುದನ್ನು ನಾವು ತಪ್ಪಿಸಬಹುದು, ಮಣ್ಣು ಮಾಲಿನ್ಯವನ್ನು ಸಹ ಆದಷ್ಟು ಮಟ್ಟಿಗೆ ಕಡಿಮೆ ಮಾಡಬಹುದು. ಇತ್ತೀಚೆಗೆ ಮಣ್ಣು ಮಾಲಿನ್ಯವು ಬಹುಮಟ್ಟಿಗೆ ಅಪಾಯದ ತಳ ಅಪಾಯವನ್ನು ಹುಡುಕಿಕೊಂಡು ಹೊರಟಿದೆ. ಬಹುಮುಖ್ಯವಾಗಿ ಇತ್ತೀಚೆಗೆ ಅನೇಕ ಬೃಹತ್ ಕಾರ್ಖಾನೆಗಳು ಮಣ್ಣಿಗೆ ತನ್ನ ವಿಷಕಾರಿ ಅಂಶಗಳನ್ನು ದಿನ ಕಳೆದಂತೆ ಸೇರಿಸ್ತಾ ಹೋಗೋದ್ರಿಂದ ಮಣ್ಣು ಬಹುಮುಖ್ಯವಾಗಿ ಕಲುಷಿತಗೊಳ್ತಾ ಹೋಗ್ತಾ ಇದೆ. ಹೀಗಾಗಿ ಮಣ್ಣನ್ನು ಸಂರಕ್ಷಿಸುವುದು, ಅದರ ಸಾರವನ್ನು ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಮಣ್ಣಿನ ಮಾಲಿನ್ಯದ ಬಗ್ಗೆ ಒಂದು ಸಣ್ಣ ಪ್ರಬಂಧ ಆಗಿದೆ. ದಯವಿಟ್ಟು ಯಾರಿಗೆಲ್ಲ ಇಷ್ಟ ಆಯಿತು ಅಂತಾದರೆ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.